ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ ವಿಶೇಷವಾಗಿ ನಾವು ಇವತ್ತು ಧಾರವಾಡ ಮತ್ತು ಹುಬ್ಬಳ್ಳಿ ಮಧ್ಯದಲ್ಲಿ ನಮ್ಮ ಮಿಶ್ರಾ ಪೇಡೆದವ್ರದ್ದು ಕೆಫೆ ಮಿಶ್ರಾ ಅಂತಕ್ಕಂಥ ಒಂದು ಬಿಗ್ ಕೆಫೆ ಆಗಿದೆ. ಸೊ ಆ ಕೆಫೆಗೆ ನಾವು ಇವತ್ತು ಭೇಟಿಯನ್ನು ನೀಡಿದ್ವಿ. ಭಾಳ ಅದ್ಭುತವಾಗಿ ಒಂದು ದೊಡ್ಡ ಜಾಗದಲ್ಲಿ ನಿರ್ಮಾಣವನ್ನು ಮಾಡಲಾಗಿದೆ. ನಾವು ಇದನ್ನು ಮೊದಲು ವಿಡಿಯೋದಲ್ಲಿ ನೋಡಿದ್ವಿ. ಅದಾದಮೇಲೆ ನಾವು ಇತ್ತೀಚೆಗೆ ವಿಶೇಷವಾದಂಥ ಏನು ಶಿರಸಿ ಮತ್ತು ಬನವಾಸಿ ಉಡುಪಿ ಪ್ರವಾಸಕ್ಕೆ ಹೋಗಬೇಕಾದ್ರೆ ಹೋಗಿ ವಾಪಸ್ ಬರೋ ಹೊತ್ನ್ಯಾಗ ಕೆಫೆ ಮಿಶ್ರಾಕ್ಕೆ ಹೋಗಿದ್ವಿ. ಭಾಳ ಖುಷಿ ಅನ್ನಿಸ್ತು. ದೊಡ್ಡ ಜಾಗದಲ್ಲಿ ಭಾಳ ಅದ್ಭುತವಾದಂಥ ವಿಶೇಷ ಜಾಗದಲ್ಲಿ ನಿರ್ಮಾಣ ಆಗಿದೆ. ಹೋದ್ಮೇಲೆ ಫಸ್ಟ್ ನಾವು ಎಂಟ್ರಿಗೆ ಹೋದ ತಕ್ಷಣ ಇಲ್ಲಿ ನಿಮಗೆ ಏನೇನಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಭಾಳಷ್ಟು ವಿಸ್ತಾರವಾದಂಥ ಜಾಗಗಳು ಇಲ್ಲಿ ಇದಾವೆ. ಅಂದರೆ ಕಾರ್ ಗೀರ್ ನೀವು ಸಿಕ್ಕಾಪಟ್ಟೆ ಪಾರ್ಕ್ ಮಾಡ್ಬೋದು. ಒಳಗೆ ಇಲ್ಲೊಂದು ಕಾರ್ಡ್ ಕೊಡ್ತಾರೆ, ಇಲ್ಲೆಲ್ಲ ಸ್ಮಾರ್ಟ್ ಕಾರ್ಡ್ ಯೂಸ್ ಮಾಡ್ಬೋದು. ಆ ಕಾರ್ಡ್ ತೊಗೊಂಡು ನೀವು ಎಲ್ಲಿ ಬೇಕಾದ್ರೆ ಶಾಪಿಂಗ್ ಮಾಡ್ಬೋದು. ಏನಾದರೂ ತಿಂಡಿ ತಿನಿಸುಗಳನ್ನ, ಜ್ಯೂಸ್ಗಳನ್ನ ತೊಗೊಳ್ಳೋದು. ಹಾಗೆ ಇಲ್ಲಿ ಕಾರಂಜಿ ಕೂಡ ಇದೆ, ನೀವು ಓಪನ್ ಆಗಿ ಕೂತ್ಕೋಬೋದು. ಇಲ್ಲಪ್ಪ ಅಂದರೆ ಒಳಗೆ ಸೀಟ್ ಇದಾವೆ, ಎಲ್ಲಿ ಬೇಕಾ ಅಲ್ಲಿ ಕುಂಡ್ರುವಂಥ ವ್ಯವಸ್ಥೆ ಇಲ್ಲಿ ಐತಿ. ಎಲ್ಲ ನೋಡ್ಬೋದು. ಇಲ್ಲಿ ಜ್ಯೂಸ್ ಸೆಂಟ್ರ್ ನಿಮಗೆ ಹೋದ ತಕ್ಷಣವೇ ಎಡಕ್ಕೆ ಜ್ಯೂಸ್ ಸೆಂಟ್ರ್ ಇದಾವೆ. ಆಮೇಲೆ ನಿಮಗೆಲ್ಲ ವಿಶೇಷವಾದಂಥ ತಿಂಡಿ ತಿನಿಸುಗಳಿದಾವೆ. ಚಾಟ್ ಸೆಂಟ್ರ್ ಐತಿ. ಜೊತೆಗೆಲ್ಲ ಇಲ್ಲೆಲ್ಲ ನೋಡ್ಬೋದು. ಒಳಗಡೆನೂ ಹೋಟೆಲ್ ಐತ್ರಿ, ಇಲ್ಲೆಲ್ಲ ಹೋಟೆಲ್ ಐತಿ. ಆಮೇಲೆ ತ ನೀವು ಒಳಗೆ ಈ ಹೋಟೆಲ್ಗೆ ಬಂದ ಕೂಡಲೇ, ಕೆಫೆಗೆ ಬಂದ ಕೂಡಲೇ ಬೆಣ್ಣೆ ದೋಸೆ ಸಿಗುತ್ತೆ ಇಲ್ಲಿ. ಪ್ಯೂವರ್ ವೆಜ್ ಇಲ್ಲೆಲ್ಲ ಎಲ್ಲ ಊಟ ಮಾಡ್ಬೋದು. ಆಮೇಲೆ ತ ನಿಮ್ಗೆ ಈ ಒಂದು ಹೋಟೆಲ್ ವಿಶೇಷವಾಗೈತೆ ರೀ. ಯಾಕಂದ್ರೆ ನೀವು ಫಾರಿನ್ಗೆ ಹೋದಂಥ ಫೀಲ ಈ ಒಂದು ಕೆಫೆದಾಗ ಸಿಗ್ತೈತೆ ನಿಮ್ಗೆ. ಯಾಕಂದ್ರೆ ಇಲ್ಲಿ ಒಳಗಡೆನೇ ಬೇಕ್ರಿ ಐತಿ. ಮಿಶ್ರಾ ಕಂಪ್ನಿಯಿಂದ ಏನೇನು ಪ್ರಾಡಕ್ಟ್ ಇದಾವೆ ಅದೆಲ್ಲ ಸಿಗುತ್ತೆ. ಇಲ್ಲೆಲ್ಲ ಫೋಟೋ ಶೂಟ್ ಸಹಿತ ನಿಮಗೆ ಮಾಡುವಂಥ ವಿಶೇಷವಾದಂಥ ದೊಡ್ಡ ಜಾಗ ಇದೆ. ಇಲ್ಲಿ ಏನು ಕಾಣಿಸುತ್ತೆ ನಿಮಗೆ ಲೈವ್ ಆಗಿ ಪೇಡೆ ಮತ್ತು ಕುಂದಾವನ್ನು ಅಲ್ಲಿ ರೆಡಿ ಹೆಂಗೆ ಮಾಡ್ತಾರೆ ಎಲ್ಲ ಅಲ್ಲಿ ನಿಮ್ಮ ಮುಂದೆ ಮಾಡಿ ನಿಮ್ಗೆ ಬಿಸಿ ಬಿಸಿಯಾಗಿ ಅದನ್ನ ಕೊಡ್ತಾರೆ. ವಿಶೇಷವಾದಂಥ ಪೇಡೆಗಳು, ಅದಾದ್ಮೇಲೆ ವಿಶೇಷವಾದಂಥ ಏನು ಹಾಲಿನಿಂದ ಏನೇನು ಮಾಡ್ತಾರಲ್ಲ ಅದೆಲ್ಲ ಇಲ್ಲಿ ಸಿಗ್ತದೆ, ಎಲ್ಲ ಫ್ರೆಶ್ ಆಗಿ ಸಿಗ್ತದೆ. ಇಲ್ಲೆಲ್ಲ ನೋಡ್ಬೋದು. ಇಲ್ಲೇನು ಕಾಣಿಸತ್ತೆ ಎಲ್ಲ ನಾವು ಇಲ್ಲೆಲ್ಲ ಸ್ನೇಹಿತರು ಮತ್ತು ಬಂಧು ಬಳಗ ಕುಂತು ನಾವು ಇಲ್ಲೆಲ್ಲ ಕುಂದಾವನ್ನು ಸವಿದ್ವಿ. ಭಾಳ ಚೆನ್ನಾಗಿತ್ತು. ಹಾಗೆ ಇಲ್ಲೆಲ್ಲ ಇದು ಹೋಟೆಲ್ ರೀ ಇದು. ನೀವು ಹೋಟೆಲ್ದಾಗ ಏನೇನು ಸಿಗ್ತೈತೆ ಅಂದ್ರೆ ಎಲ್ಲ ಟಿಫಿನ್ನು ಆಗ್ಬೋದು, ಎಲ್ಲ ಕಡೆ ನಿಮಗೆಲ್ಲ ಸಿಗ್ಬೋದು. ಮತ್ತು ಊಟ ಬೇರೆ ಕಡೆ ಕೊಡ್ತಾರೆ. ಇಲ್ಲಿ ರಾಜಸ್ಥಾನಿ ಸ್ಪೆಷಲ್ ಥಾಲಿ ಅಂತ ಸಿಗ್ತೈತೆ. ಇಲ್ಲೆಲ್ಲ ಭಾಳ ಸ್ವಚ್ಛತೆಗೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. ಇಲ್ಲೆಲ್ಲ ಬಜ್ಜಿ ಬಿಡ್ತಾಯಿದ್ದಾರೆ. ಕಾಂದಾ ಬಜ್ಜಿ ಭಾಳ ಕ್ಲೀನನ್ನು ಮೇಂಟೈನ್ ಮಾಡಿದ್ದಾರೆ. ಎಲ್ಲ ಒಳ್ಳೆ ಎಣ್ಣೆ ಜೊತೆಗೆ ಇಲ್ಲೆಲ್ಲ ಸ್ಪೆಷಲ್ ಗಿರ್ಮಿಟ್, ಮಿರ್ಚಿ, ಬಜ್ಜಿಗಳೆಲ್ಲ ಸಿಗ್ತಾವೆ ಇಲ್ಲೆಲ್ಲ. ವಿಶೇಷವಾಗಿ ಏನೋ ಫ್ರೆಶ್ ಇರ್ತೈತೆ, ಅದೊಂದು ಇಂಪಾರ್ಟೆಂಟ.
ದುಡ್ಡು ಖರ್ಚಾಗೋತಕ್ಕ ಫ್ರೆಶ್ ನಾವು ತಿನ್ಬೇಕಪ್ಪ ಅಂದ್ರೆ ಈ ಒಂದು ಕೆಫೆಗೆ ನೀವು ವಿಸಿಟ್ ಮಾಡಿರಿ. ನೋಡ್ರಿ ಎಲ್ಲ ವಿಶೇಷವಾಗಿ ಎಲ್ಲ. ಆಮೇಲೆ ನಾವು ಏನೇನು ತೊಗೋತೀವಲ್ಲ ರೀ, ವಾಪಸ್ ಬಂದಲ್ಲಿ ಕಾರ್ಡ್ ಕೊಡೋದು, ಕಾರ್ಡ್ ಕೊಟ್ಟು ಬಂದು ನಾವು ಅದು ನಾವು ಎಲ್ಲೆಲ್ಲಿ ಏನೇನು ತೊಗೊಂಡಿರ್ತೀವಿ ಎಲ್ಲ ಒಂದೇ ಕಡೆ ಬಿಲ್ ಆಗ್ತೈತೆ, ಅಲ್ಲಿ ಕೊಟ್ಟು ವಾಪಸ್ ಬಂದು ಬರ್ತಿಬೇಕು. ಎಲ್ಲ ನೋಡ್ಬೋದು. ನಮ್ಮ ಸಿದ್ದಣ್ಣ ದುರ್ದುಂಡಿ ಅವ್ರು ಕೂಡ ನಮ್ಮ ಜೊತೇಲಿ ಬಂದಿದ್ದರು. ಭಾಳ ಖುಷಿಪಟ್ಟರು ಈ ಒಂದು ಮಿಶ್ರಾ ಪೇಡ ಕೆಫೆಗೆ ಹೋಗಿದ್ವಲ್ಲ, ಭಾಳ ಖುಷಿಪಟ್ಟರು. ನೀವು ಇಲ್ಲಿ ಏನು ಧಾರವಾಡದಿಂದ ಹುಬ್ಳಿಗೆ ಹೋಗೋತ್ನಾಗ ಎಡಕ್ಕೆ ಎಡಭಾಗಕ್ಕೆ ಈ ಕೆಫೆ ಐತೆ, ನೀವು ಬಂದೊಮ್ಮೆ ನೋಡಿರಿ. ಹಾಗೆ ಈ ರುಚಿ ಮತ್ತು ಏನೇನು ತಿಂದ್ರಿ ಅಂತಕ್ಕಂಥ ಮಾಹಿತಿಯನ್ನು ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ದಯವಿಟ್ಟು ತಪ್ಪದೆ ಹೋಗಿ ವಿಸಿಟ್ ಮಾಡಿರಿ. ಕುಟುಂಬ ಸಮೇತವಾಗಿ ವಿಸಿಟ್ ಮಾಡ್ತಕ್ಕಂಥ ಪ್ಲೇಸ್ ಇದಾಗೈತಿ. ಎಲ್ಲರಿಗೂ ಇನ್ನೊಮ್ಮೆ ಧನ್ಯವಾದಗಳು.